ಪ್ರಧಾನಿ ನರೇಂದ್ರ ಮೋದಿಯವರ ನಿವಾಸದಲ್ಲಿ ಈಗೊಂದು ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಲೋಕ ಕಲ್ಯಾಣ ಮಾರ್ಗ್ನಲ್ಲಿರುವಂತಹ ಮೋದಿಯವರ ಮನೆಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಆಗ್ತಾ ಇದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಸೇನಾ ಮುಖ್ಯಸ್ಥರು ಎಲ್ಲರೂ ಭಾಗಿಯಾಗಿರುವಂತಹ ಸಭೆ ಇದು. ಮೂರೂ ಸೇನೆಗಳ ಮುಖ್ಯಸ್ಥರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ನಾಳೆ ಭದ್ರತಾ ಸಂಪುಟ ಸಮಿತಿಯ ಸಭೆ ನಡೆಯುತ್ತೆ. ಆ ಸಭೆಗೆ ಮುನ್ನ ನರೇಂದ್ರ ಮೋದಿ ನೇತೃತ್ವದಲ್ಲಿ ಈಗ ಒಂದು ಹೈ ವೋಲ್ಟೇಜ್ ಸಭೆ ಆಗ್ತಾ ಇದೆ. ಪ್ರಧಾನಿ ನೇತೃತ್ವದ ಸಭೆಯಲ್ಲಿ ರಾಜನಾಥ್ ಸಿಂಗ್ ಇದ್ದಾರೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಇದ್ದಾರೆ, ಭೂಸೇನೆ, ವಾಯುಸೇನೆ, ನೌಕಾಸೇನೆಯ ಮುಖ್ಯಸ್ಥರುಗಳಿದ್ದಾರೆ. ಜೊತೆಗೆ ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ಕೂಡ ಈ ಸಭೆಯಲ್ಲಿದ್ದಾರೆ. ಮೋದಿ ಅವರು ನಿನ್ನೆ ಎರಡು ಸಭೆಗಳನ್ನ ಮಾಡಿದ್ರು, ಇವತ್ತು ಒಂದು ಸಭೆ. ಈ ಸಭೆಯಲ್ಲಿ ಸೇನೆಯ ಮೂರು ಸೇನಾಪಡೆಗಳ ಮುಖ್ಯಸ್ಥರಿದ್ದಾರೆ, ಜೊತೆಗೆ chief of defence staff Anil Chauhan ಅವರಿದ್ದಾರೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿದ್ದಾರೆ, ರಕ್ಷಣಾ ಸಚಿವರು ಕೂಡ ಈ ಸಭೆಯಲ್ಲಿದ್ದಾರೆ. ನಾಳೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ 4 ಸಭೆಗಳಾಗುತ್ತೆ. ಆ ಸಭೆಗೂ ಮುನ್ನ ಇವತ್ತೊಂದು ಸಭೆಯನ್ನ ಮಿಲಿಟರಿ ಅಧಿಕಾರಿಗಳು ಮತ್ತು CDS, ರಕ್ಷಣಾ ಸಚಿವರು ಮತ್ತು ಆರ್ಥಿಕ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಜೊತೆ ಸಭೆ ಆಗ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ಕೈಗೊಳ್ಳಬೇಕಾದಂತಹ ಕ್ರಮಗಳು, ಉಗ್ರರ ವಿರುದ್ಧದ ಕಾರ್ಯಾಚರಣೆ, ಹಲವು ವಿಷಯಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ 4 ಸಭೆಗಳಾಗುತ್ತೆ. ಪಾಕಿಸ್ತಾನದ ವಿರುದ್ಧದ ಸೇನಾ ಕಾರ್ಯಾಚರಣೆಯ ಬಗ್ಗೆ ನಾಳೆ ಫೈನಲ್ ನಿರ್ಧಾರ ಆಗುವ ಸಾಧ್ಯತೆ ಇದೆ. ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧದ ಬೆನ್ನಲ್ಲೇ ದೇಶಾದ್ಯಂತ ಪ್ರತೀಕಾರದ ಕಿಚ್ಚಿದೆ. ಪಾಕಿಸ್ತಾನದ ವಿರುದ್ಧ ಉಗ್ರರಿಗೆ ಬೆಂಬಲ ಕೊಟ್ಟವರ ವಿರುದ್ಧ ಪ್ರತೀಕಾರ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತಿಜ್ಞೆ ಮಾಡಿದ್ದಾರೆ. ಹಾಗಿದ್ರೆ ಆ ಪ್ರತಿಜ್ಞೆ ಏನು, ಪ್ರತೀಕಾರ ಏನು, ಯಾವಾಗ, ಎಲ್ಲಿ, ಹೇಗೆ ಅನ್ನುವ ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ. ಇದರ ಮಧ್ಯೆ ನಾಳೆ ಬೆಳಗ್ಗೆ 11 ಗಂಟೆಗೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭದ್ರತಾ ಸಂಪುಟ ಸಮಿತಿ ಸಭೆ ನಡೀತಾ ಇದೆ. ಪಹಲ್ಗಾಮ್ ದಾಳಿ ನಂತರ ನಡೀತಿರುವಂತಹ ಎರಡನೇ ಸಭೆ ಇದು. ನಾಳೆ ಬೆಳಗ್ಗೆ 11 ಗಂಟೆಗೆ ಶುರುವಾಗುತ್ತೆ. ಪಹಲ್ಗಾಮ್ ದಾಳಿಯಾದ ಮಾರನೇ ದಿನನೇ ಸಂಪುಟ ಸಮಿತಿಯ ಸಭೆ ನಡೆದಿತ್ತು. ಇದಾದ ನಂತರ ನಾಳೆ ಸಂಪುಟ ಭದ್ರತಾ ಸಮಿತಿಯ ಸಭೆ ನಂತರ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಆಗುತ್ತೆ. ಇದಾದ ನಂತರ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರ ಮನೆಯಲ್ಲಿ ಮೊದಲ 3 ಮೀಟಿಂಗ್ಗಳಿರುತ್ತವೆ. ಅದಾದ ನಂತರ ಸಂಸತ್ನಲ್ಲಿ ಪ್ರಧಾನಿ Modi ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ. ಪಾಕಿಸ್ತಾನದ ವಿರುದ್ಧದ ಸೇನಾ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ವಿರುದ್ಧದ ಸೇನಾ ಕಾರ್ಯಾಚರಣೆಯ ಬಗ್ಗೆ ನಾಳೆ ಅಂತಿಮ ನಿರ್ಧಾರ ಹೊರಬೀಳುವಂತಹ ಸಾಧ್ಯತೆ ಇದೆ. ನಾಳೆ ಯಾವ ಯಾವ ಸಭೆಗಳು ನಡೆಯುತ್ತೆ ಅಂತ ನೋಡೋದಾದ್ರೆ, ಒಂದು ಭದ್ರತಾ ಸಂಪುಟ ಸಮಿತಿ ಸಭೆ. ಘಟನೆ ನಡೆದದ್ದು 22ನೇ ತಾರೀಕು. 23ನೇ ತಾರೀಕೆ ನರೇಂದ್ರ ಮೋದಿಯವರು ಸೌದಿ ಅರೇಬಿಯಾ ಪ್ರವಾಸ ಮೊಟಕುಗೊಳಿಸಿ ಬಂದರು. ಅವತ್ತು ಸಂಜೆ 6 ಗಂಟೆಗೆ ಸಭೆ ನಡೀತು. ಯಾರ್ಯಾರು ಭಾಗಿಯಾಗ್ತಾರೆ ಈ ಸಭೆಯಲ್ಲಿ? ಅಮಿತ್ ಶಾ ಭಾಗಿಯಾಗ್ತಾರೆ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್, ವಿದೇಶಾಂಗ ಸಚಿವ ಜೈಶಂಕರ್ ಭಾಗಿಯಾಗ್ತಾರೆ, NSA Ajit Doval ಮತ್ತು ಮೂರು ಸೇನಾ ಮುಖ್ಯಸ್ಥರುಗಳು ಭಾಗಿಯಾಗ್ತಾರೆ. ಜೊತೆಗೆ CDS chief of defence staff ಕೂಡ ಭಾಗಿಯಾಗ್ತಾರೆ. ಈ ಸಭೆಯಲ್ಲಿ ಸೇನಾ ಕಾರ್ಯಾಚರಣೆ, ಆಯ್ಕೆಗಳು, ಭದ್ರತಾ ಸ್ಥಿತಿ, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಉಗ್ರ ನೆಲೆಗಳು, ಇದೆಲ್ಲದರ ಬಗ್ಗೆ ವಿಸ್ತೃತವಾಗಿ ಚರ್ಚೆಯಾಗುತ್ತೆ. ಸೇನಾ ಕಾರ್ಯಾಚರಣೆ ನಡೆದಿದ್ದೇ ಆದರೆ, ನಡೆಸಿದ್ದೇ ಆದರೆ ಹೇಗೆ ಮಾಡಬೇಕು ಅಂತ ಈಗಾಗಲೇ ಸೇನೆ ಒಂದಷ್ಟು ಆಪ್ಷನ್ಸ್ಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರ ಮುಂದಿಟ್ಟಿದೆ. ಆ ಆಯ್ಕೆಗಳಲ್ಲಿ ಯಾವುದನ್ನು ಬಳಸಬೇಕು ಅಂತ ನಾಳೆ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಮಿಲಿಟರಿ ಕಾರ್ಯಾಚರಣೆಯ ಬಗ್ಗೆ ನಾಳೆ ನಿರ್ಧಾರ ಆಗಬಹುದು. ಸಭೆ ನಂಬರ್ 2, ಎರಡನೇ ಸಭೆ ಯಾವುದು? ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ. ಮತ್ತೊಂದು ಹೈ ವೋಲ್ಟೇಜ್ ಸಭೆ ಇದು, ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ. ಈ ಸಭೆಯಲ್ಲಿ ಅಮಿತ್ ಶಾ ಇರ್ತಾರೆ, ನಿರ್ಮಲಾ ಸೀತಾರಾಮನ್, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ ಇರ್ತಾರೆ, ಜೈಶಂಕರ್ ಇರ್ತಾರೆ, ಕಿರಣ್ ರಿಜಿಜು ಇರ್ತಾರೆ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರುಗಳು ಇರ್ತಾರೆ. ಈ ಸಭೆಯಲ್ಲಿ ಒಂದು ವೇಳೆ ಯುದ್ಧ ಘೋಷಣೆಯಾಗಿದ್ದೇ ಆದರೆ ಏನು ಮಾಡಬೇಕು ಅನ್ನುವ ರಾಜಕೀಯ ಸ್ಥಿತಿಗತಿಯ ಬಗ್ಗೆ ಚರ್ಚೆ ಮಾಡಲಾಗುತ್ತೆ. ಜಮ್ಮು ಕಾಶ್ಮೀರದ ರಾಜಕೀಯ ಸ್ಥಿತಿಗತಿ, ಯುದ್ಧ ಘೋಷಣೆಯಾದರೆ ಏನು ಮಾಡಬೇಕು, ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿ ಮಾಡಬೇಕಾ ಅಥವಾ ಇತ್ತೀಚೆಗಷ್ಟೇ ಚುನಾವಣೆಯಾಗಿದೆ, ಚುನಾಯಿತ ಸರ್ಕಾರ ಇದೆ, ಅದೇ ಕಂಟಿನ್ಯೂ ಆಗಬೇಕಾ ಅಥವಾ ಪ್ರೆಸಿಡೆಂಟ್ ರೂಲ್ ಜಾರಿ ಮಾಡಬೇಕಾ ಅನ್ನುವುದರ ಬಗ್ಗೆ ಚರ್ಚೆಯಾಗುತ್ತೆ. ಮಣಿಪುರದಲ್ಲಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಸಿಗದೇ ಇದ್ದಾಗ ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿ ಮಾಡಲಾಗಿತ್ತು. ಈ ಹಿಂದೆ ಕಾಶ್ಮೀರದಲ್ಲಿ ಪರಿಸ್ಥಿತಿ ತುಂಬ ವಿಪರೀತವಾದಾಗ, ಮಿಲಿಟೆಂಟ್ ಆಕ್ಟಿವಿಟಿ ಜಾಸ್ತಿ ಆದಾಗ ಪ್ರೆಸಿಡೆಂಟ್ ರೂಲ್ ಜಾರಿಯಾಗಿತ್ತು. ಆ ರೀತಿಯಾಗಿ ಏನಾದರೂ ಮಾಡಬೇಕಾ, ಮಾಡಬಹುದಾ ಅನ್ನುವುದರ ಬಗ್ಗೆ ರಾಜಕೀಯ ವ್ಯವಹಾರಗಳ ಸಮಿತಿ ಸಭೆಯಲ್ಲಿ ಚರ್ಚೆಯಾಗುತ್ತೆ. ಇದಾದ ನಂತರ ಮೂರನೇ ಮುಖ್ಯ ಸಭೆ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ. ಈ ಸಭೆಯಲ್ಲಿ ಅಮಿತ್ ಶಾ ಇರ್ತಾರೆ, ನಿರ್ಮಲಾ ಸೀತಾರಾಮನ್ ಇರ್ತಾರೆ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ಜೈಶಂಕರ್, ಪಿಯೂಷ್ ಗೋಯಲ್ ಇರ್ತಾರೆ. ಈ ಸಭೆಯಲ್ಲಿ ಏನು ಚರ್ಚೆ ಆಗುತ್ತೆ? ಒಂದು ವೇಳೆ ಯುದ್ಧ ಘೋಷಣೆಯಾದರೆ, ಯುದ್ಧ ನಿರ್ಣಯ ಆದರೆ ಖರ್ಚು ವೆಚ್ಚದ ಕತೆ ಏನು, ಶಸ್ತ್ರಾಸ್ತ್ರಗಳ ಖರೀದಿಗೆ ಹಣ ಹೊಂದಿಸೋದು ಹೇಗೆ, ಈ ವಿಚಾರಗಳ ಚರ್ಚೆ ಆಗುತ್ತೆ. ಜೊತೆಗೆ ಯುದ್ಧ ನಡೆದದ್ದೇ ಆದರೆ ಆರ್ಥಿಕ ಸ್ಥಿತಿಗತಿ ಏನಾಗಬಹುದು, ಆರ್ಥಿಕತೆಯ ಪರಿಣಾಮ ಏನಾಗುತ್ತೆ, ಭಾರತ ಬೇರೆ ದೇಶಗಳ ಜೊತೆ ನಡೆಸ್ತಿರುವಂತಹ ವ್ಯಾಪಾರ ವಹಿವಾಟು, ಆಮದು ರಫ್ತು, ಟ್ರೇಡ್ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಈ ಸಭೆಯ ನೇತೃತ್ವವೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರದ್ದೇ ಆಗಿರುತ್ತೆ. ಈ ನಾಲ್ಕೂ ಸಭೆಗಳ ನಂತರ ಕೇಂದ್ರ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಕ್ಯಾಬಿನೆಟ್ ಮೀಟಿಂಗ್, pahalgam ದಾಳಿಯಾದ ನಂತರ ನಡೀತಿರುವಂತಹ ಮೊಟ್ಟ ಮೊದಲ ಸಂಪುಟ ಸಭೆ. ಮೊದಲ ಮೂರು ಸಭೆಗಳಲ್ಲಿ ಚರ್ಚೆಯಾಗಿದ್ದನ್ನು ಸಂಪುಟ ಸಭೆಯಲ್ಲಿ ಫೈನಲ್ ಮಾಡಿ ನಾಳೆ ಒಂದು ಅಂತಿಮ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಇದೆ. Modi ಇವತ್ತು ಕೂಡ ಸಭೆಯನ್ನು ಮಾಡ್ತಾ ಇದ್ದಾರೆ. ನಿನ್ನೆಯೂ ಕೂಡ ಒಂದಷ್ಟು ಸಭೆಗಳನ್ನು ಮಾಡಿದ್ರು. ನಾಳೆ ನಡೆಯುವಂತಹ ಸಭೆಗಳು ನಿರ್ಣಾಯಕ ಸಭೆಗಳು, ಅಂತಿಮ ನಿರ್ಧಾರ ಹೊರಬೀಳುವಂತಹ ಸಾಧ್ಯತೆ ಇದೆ. ಇನ್ನು ಭಾರತ ಯಾವುದೇ ಕ್ಷಣದಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬಹುದು ಅನ್ನುವಂತಹ ಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನದ ರಕ್ಷಣಾ ಸಚಿವರು ಮಾತನಾಡಿದ್ದಾರೆ. ಭಾರತ ದಾಳಿ ಮಾಡೇ ಮಾಡುತ್ತೆ ಅಂತ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮಾತನಾಡ್ತಾ ಇದ್ದಾರೆ. ಭಾರತ ದಾಳಿ ಮಾಡಿದ್ರೆ ನಾವು ಅಣ್ವಸ್ತ್ರ ಪ್ರತಿದಾಳಿಯನ್ನ ಮಾಡ್ತೀವಿ ಅಂತ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಯಾಕೆ ಈ ಬೆದರಿಕೆ? ಭಾರತ ಮಾಡುವ ಸಂಭಾವ್ಯ ದಾಳಿಯನ್ನ ತಡೆಯುವ ಪ್ರಯತ್ನದ ಭಾಗವಾಗಿ ಅಣ್ವಸ್ತ್ರ ದಾಳಿಯ ಬೆದರಿಕೆಯನ್ನ ಪಾಕಿಸ್ತಾನ ಹಾಕ್ತಾ ಇದೆ. ಪಾಕಿಸ್ತಾನದ ಹತ್ರ ಮಾತ್ರ ಅಣ್ವಸ್ತ್ರ ಇಲ್ಲ, ಭಾರತದ ಹತ್ರನೂ ಇದೆ. ಆದರೆ ಯಾಕೆ ನಮ್ಮ ಹತ್ರ ಅಣ್ವಸ್ತ್ರ ಇದೆ, ನಮ್ಮ ಹತ್ರ ಅಣ್ವಸ್ತ್ರ ಇದೆ ಅಂತ ಪಾಕಿಸ್ತಾನ ಬೆದರಿಕೆ ಹಾಕ್ತಾ ಇದೆ? ಯುದ್ಧಕ್ಕೆ ಭಾರತ ಬರುವುದು ಬೇಡ ಅನ್ನುವ ಕಾರಣಕ್ಕಾಗಿ ಅಣ್ವಸ್ತ್ರವನ್ನು ತೋರಿಸಿ ಯುದ್ಧ ಆಗಬಾರದು ಅಂತ ತಡೆಯುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಇವತ್ತೇನು ಹೇಳಿದರು ಪಾಕಿಸ್ತಾನದ ರಕ್ಷಣಾ ಸಚಿವರು? ಪಾಕಿಸ್ತಾನದ ವಿರುದ್ಧ ದಾಳಿಗೆ ಭಾರತೀಯ ಸೇನೆ ಸಜ್ಜಾಗ್ತಾ ಇದೆ, 26 ಹಿಂದೂಗಳ ಹತ್ಯೆಗೆ ತಿರುಗೇಟು ಕೊಡೋದಕ್ಕೆ ಸೇನೆ ಕಾಯ್ತಾ ಇದೆ. ಸನ್ನಿಹಿತ, ಇಮಿನೆಂಟ್ ಅನ್ನುವ ಪದವನ್ನು ಬಳಸ್ತಾರೆ. ಯಾವುದೇ ಸಂದರ್ಭದಲ್ಲಿ ಭಾರತ ದಾಳಿ ಮಾಡಬಹುದು ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.